ಇನ್ನು ಗ್ರಹಚಾರ ಬೆನ್ನತ್ತು ಬಿಟ್ರೆ ಹೆಂಗೆ ಬೆನ್ನತ್ತುತ್ತೆ ಅನ್ನೋಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಗೌಡ್ರ ಫ್ಯಾಮಿಲಿ ನೋಡಿ. ಒಬ್ಬರಾದ ಮೇಲೆ ಒಬ್ಬರ ಮೇಲೆ ಆರೋಪಗಳು ಬರ್ತಾನೆ ಇವೆ. ಈಗ ಸೂರಜ್ ರೇವಣ್ಣ ಮೇಲೂ ಕೂಡ ಆರೋಪ ಬಂದಿದೆ. ಅದು ಕೂಡ ಲೈಂಗಿಕ ಕಿರುಕುಳ, ಅಂದರೆ ಸಲಿಂಗ ಕಾಮದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅವರ ಹೆಸರು ಕೇಳಿ ಬಂದಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂಗೆ ಕಂಪ್ಲೇಂಟ್ ಕೂಡ ಲಾಡ್ಜ್ ಆಗಿದೆ. ಪ್ರಜ್ವಲ್ ರೇವಣ್ಣನ ಕತೆ ಆಯಿತು. Prajwal Revanna ಆದಮೇಲೆ Prajwal Revanna ಈಗ ಕಂಬಿ ಎಣಿಸ್ತಾ ಇದ್ದಾರೆ. ಜೊತೆಗೆ ಅವರ ಅಪ್ಪ ಕೂಡ ಜೈಲ್ ಕಂಡು ಬಂದರು. ಅವರಮ್ಮ ಜೈಲ್ ಕಾರಣದಲ್ಲಿ ಸ್ವಲ್ಪದ್ರಲ್ಲಿ ಪಾರಾದರು. ಈಗ ಸೂರಜ್ ರೇವಣ್ಣ ಮೇಲೂ ಕೂಡ ಆರೋಪ, ಅನೈಸರ್ಗಿಕ ಲೈಂಗಿಕ ದೌರ್ಜನ್ಯ ಆರೋಪ. ಡಾಕ್ಟರ್ ಸೂರಜ್ ರೇವಣ್ಣ, ರೇವಣ್ಣವರ ಪುತ್ರ, ಹಾಲಿ MLC. ಈಗಾಗಲೇ ಯಾರು ದೂರು ಕೊಟ್ಟಿದ್ದಾರಲ್ಲ, ದೂರಿಗೆ ಪ್ರತಿ ದೂರನ್ನು ಕೊಡಬೇಕು ಅಂತ ಇವರು ತೀರ್ಮಾನ ಮಾಡಿದ್ದಾರೆ. ದೂರು ದಾಖಲಿಸಲಿಕ್ಕೆ ಈಗ ಸಂತ್ರಸ್ತ ತಯಾರಿ ನಡೆಸಿದ್ದಾನೆ ಅಂತ ಇವರು ಕೂಡ ದೂರು ಕೊಡಬೇಕು ಅಂತ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾರೆ ಅಂತ. ಜೂನ್ 16ನೇ ತಾರೀಕು ಲೈಂಗಿಕ ದೌರ್ಜನ್ಯ ನಡೆದಂಥ ಆರೋಪ ಹೊಳೆನರಸೀಪುರ ತಾಲೂಕಿನ ಗನ್ನಿಕಡ ಆ ಹುಡುಗನ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿರುವಂಥ, ಈ ಲೈಂಗಿಕ ದೌರ್ಜನ್ಯ ಆದಮೇಲೆ ಅವನು ಡಿಪ್ರೆಷನ್ಗೆ ಹೋಗಿದ್ದ ಅನ್ನುವಂಥ ಆರೋಪಗಳು ಕೂಡ ಕೇಳಿಬರ್ತಿವೆ. ಫಾರ್ಮ್ ಹೌಸಿಗೆ ಕರೆಸಿ ಅನೈಸರ್ಗಿಕ ಲೈಂಗಿಕ ದೌರ್ಜನ್ಯ ಎಸಗಿದ್ರು ಅನ್ನುವಂಥ ಆರೋಪ ಡಾಕ್ಟರ್ ಸೂರಜ್ ಮೇಲೆ. ಇವತ್ತು ಹೊಳೆನರಸೀಪುರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗುವಂಥ ಸಾಧ್ಯತೆ ಇದೆಯಂತೆ. 14 ಪುಟದ ದೂರು. ಒಂದು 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 ಸಂದರ್ಭದಲ್ಲಿ ಈಗಾಗಲೇ ದೂರು ಬಂದಿದೆ, ಆದರೆ ಅಧಿಕೃತವಾಗಿ ಇವತ್ತು ದೂರನ್ನು ಸಲ್ಲಿಸ್ತಾರೆ ಅನ್ನುವಂಥ ಮಾತು ಕೇಳಿ ಬರ್ತಾ ಇವೆ. ಇದಕ್ಕೆ ಸಂಬಂಧಪಟ್ಟಂಗೆ ರೇವಣ್ಣ ಕುಟುಂಬ ಕೂಡ ಈಗಾಗಲೇ ಕಾನೂನು ತಜ್ಞರನ್ನು ಸಂಪರ್ಕಿಸಿದೆ. ಪ್ರತಿ ದೂರನ್ನು ದಾಖಲಿಸಬೇಕು ಅಂತ ಇವರು ಕೂಡ ತೀರ್ಮಾನ ಮಾಡಿದಾರಂತೆ. ಇದು ಸಂಗತಿ. ಇದು ಸುಳ್ಳು ಆರೋಪ, ಸುಮ್ಮನೆ ನಮ್ಮ ಫ್ಯಾಮಿಲಿನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನ್ನುವಂಥ ಆರೋಪ ರೇವಣ್ಣವ್ರ ಕುಟುಂಬದ್ದು.